ಶಾಲಾ ಬಾಲಕಿಯ ಕಿಡ್ನಾಪ್ಗೆ ನಡೆಯಿತ ಯತ್ನ. ಆಗಂತುಕರಿಂದ ತಪ್ಪಿಸಿಕೊಂಡು ಓಡಿ ಹೋಗಿ ಶಾಲೆ ತಲುಪಿದ ವಿದ್ಯಾರ್ಥಿನಿ. ಘಟನೆಯಿಂದ ಆಘಾತಗೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿರೋ ಬಾಲಕಿ. ಹಾಸನ ಜಿಲ್ಲೆ Aluru ತಾಲೂಕಿನ ಹಂಚೂರು ಗ್ರಾಮದಲ್ಲಿ ಘಟನೆ. ಬಿಳಿ ಬಣ್ಣದ ಓಮಿನಿ ಕಾರಿನಲ್ಲಿ ಬಂದವರಿಂದ ಅಪಹರಣ ಯತ್ನ ಆರೋಪ. ಕಾರಿನಲ್ಲಿ ಮತ್ತಿಬ್ಬರು ವಿದ್ಯಾರ್ಥಿನಿಯರು ಇದ್ದರು ಎಂದು ಮಾಹಿತಿ ನೀಡಿರೋ ವಿದ್ಯಾರ್ಥಿನಿ. ವಿದ್ಯಾರ್ಥಿನಿ ನೀಡಿದ ಮಾಹಿತಿಯನ್ನ ಹಂಚಿಕೊಂಡ ಶಾಲಾ ಮುಖ್ಯೋಪಾಧ್ಯಾಯರು. ಬಾಲಕಿಯನ್ನು ಎಳೆದೊಯ್ಯಲು ಬಂದಾಗ ಸ್ಕೂಲ್ ಬ್ಯಾಗ್ ಬಿಸಾಡಿ ಓಡಿ ಬಂದಿರೋ ವಿದ್ಯಾರ್ಥಿನಿ. ಹಂಚೂರು ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಅರ್ಪಿತಾ ಕಿಡ್ನಾಪ್ ಯತ್ನ. ಅಂಜಿಹಳ್ಳಿಯ ಮನೆಯಿಂದ ಹಂಚೂರು ಶಾಲೆಗೆ ಹೊರಟಿದ್ದ ಬಾಲಕಿ. ಘಟನೆಯಿಂದ ತೀವ್ರ ಭಯದಿಂದ ಕಣ್ಣೀರಿಡುತ್ತಿರೋ ಬಾಲಕಿ. ಘಟನೆಯ ಮಾಹಿತಿ ತಿಳಿದು ಸ್ಥಳಕ್ಕಾಗಮಿಸಿದ ಪೊಲೀಸರು. Aluru ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಘಟನೆಯ ಸತ್ಯಾಸತ್ಯತೆ ತಿಳಿಯಲು ಮುಂದಾದ ಪೊಲೀಸರು.
ಬಂತು ಬಗ್ಗೆ ಕಡೆಯಿಂದ ಬಂದ್ರಾ?
ಬಗ್ಗೆ ಕಡೆಯಿಂದ.
ಹ್ಮ್.
ಏನಂದ್ರವ? ನಿಲ್ಸಿರ ಬಡ್ಡಿಗೆ ಬಂದು ನಿಲ್ಸಿದ್ರ?
ಅಲ್ಲ, ಕನ್ನಡ ಕನ್ನಡ ಬರುತ್ತೆ?
ಗಡ್ಡ ತಲೆ ಎಲ್ಲ ಬಿಟ್ಟಿದ್ದಾರಂತೆ.
ಮಕ್ಳಿದ್ರ ಒಳಗಡೆ?
ಇಬ್ರನ್ನೂ ಹಿಡ್ದಿದ್ರಂತೆ. ಒಂದ್ ಅಣ್ಣ ಇಳಿದು ಓಡ್ ಬಂತಂತ ಹಿಡ್ಕೊಳಕ್ಕೆ.
ಅಲ್ಲ ನೀವು
ಇಳ್ಸಕ್ಕೆ ಗಲಾಟೆ ಮಾಡ್ತಾರಂತೆ, ಅದಕ್ಕೆ ಈ ಮಕ್ಕಳು
ಕಂಡಕ್ಟರ್ ಒಂದ್ ಸ್ವಲ್ಪ ಇದು ಮಾಡ್ಬೇಕು ಸರ್ ಅವರಿಗೆ.
ಸುಮ್ಮನೆ ಸುಮ್ಮನೆ ನಾನು ಹೇಳ್ಕೊಟ್ಬಿಡ್ತೀನಿ ಆಮೇಲೆ. ಸುಮ್ಮನೆ.
ಎಲ್ಲಿ ಕಾರಿನಲ್ಲಿ ತಾಗಿದ್ದಾ?
ಅವ್ವ ಎಲ್ಲಾಯ್ತವ, ಎಲ್ಲೈತೆ? ಕಾರಿನಲ್ಲಿ ತವಲ್ಲ, ಕಾರಿನಲ್ಲಿ ಸಮ ಮಧ್ಯದಲ್ಲಿ ಮಧ್ಯದಲ್ಲಿ ಹಿಡಿದು.
ಇಲ್ಲ ಹಿಡ್ಕೊ, ಯಾವ ಪ್ಲೇಸ್ ಇನ್ನೊಂದ್ಸರಿ.
ಸಮಾಧಾನ ಮಾಡ್ಕೊ. ಕೂಲಾಗಿ ಸುಮ್ಮನಿರು. ಈಗ ಇಷ್ಟ ಆಗಿರೋದೇ ಒಳ್ಳೇದು, ಸುಮ್ಮನಿರು. ಹಸುವಾಗಿಲ್ಲ ಕೊಳಕ್ ಹೋಗು, ಸುಮ್ಮನೆ ಸಮಾಧಾನ ಮಾಡ್ಕೊ.
ನಾನು ಬೆಳಗ್ಗೆ ಎಂಟು ಮುಕ್ಕಾಲು ಮಾದಿಹಳ್ಳಿ ಗಾಡಿಗೆ ಬಂದೆ. ಬಂದ ತಕ್ಷಣ ಒಬ್ಬರು ಬೈಕಲ್ಲಿ ಹುಡುಗಿ ಕರ್ಕೊಂಡು ಬಂದರು, ಬ್ಯಾಗ್ ಇಟ್ಕೊಂಡು. ಕಿಡ್ನಾಪ್ ಮಾಡೋಕ್ಕೆ ಕಾರ್ ವೈಟು ಒಮಿನಿ ಕಾರಲ್ಲಿ ಬಂದ್ರಂತೆ. ಒಳಗಡೆ ಇಬ್ಬರು ಯೂನಿಫಾರ್ಮ್, ನಮ್ಮ ಶಾಲೆ ಯೂನಿಫಾರ್ಮ್ ಹಾಕ್ಕೊಂಡ್ರೆ ಇಬ್ಬರು ಹುಡುಗಿಯರನ್ನ ಕಾಲು ಕೈ ಕಟ್ಟಿ ಒಳಗಡೆ ಕೂರಿಸಿದ್ರಂತೆ. ಒಬ್ಬ ಕಾರಿಂದ ಇಳಿದು ಏ ನೀನು ಅಲ್ಲೇ ಇರೋ, ತಪ್ಪಿಸ್ಕೊಂಡ್ಬಿಡ್ತಾರಂತೆ. ಇವಳು ಇವಳನ್ನ ಓಡಿಸ್ಕೊಂಡು ಬಂದ್ರಂತೆ. ಇವಳು ಬ್ಯಾಗನ್ನ ಎಸೆದು ಧೈರ್ಯ ಮಾಡಿದ್ದಕ್ಕೆ ಓಡ್ ಬಂದು ಅಲ್ಲಿ ಇರೋ ರಸ್ತೆ ಬದಿನಲ್ಲಿರೋ ಮನೆಗೆ ಹೋಗಿದ್ದಕ್ಕೆ ಇವಳು ತಪ್ಪಿಸ್ಕೊಂಡಿದ್ದಾಳೆ ಸರ್. ತುಂಬ ಗಾಬರಿಯಿಂದ.
ಮಗು ಎಷ್ಟು ಸರ್?
ಮಗು ಅರ್ಪಿತಾ ಸರ್.
ಎಷ್ಟನೇ ತರಗತಿ ಓದ್ತಾ ಇದೆ?
ಎಂಟನೇ ತರಗತಿ.
ತಮ್ಮ ಹೆಸರು ಸರ್?
ನಾಗರಾಜ್ ಸರ್. ನಾನಿಲ್ಲಿ ಹಂಚೂರು ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ನಾಗರಾಜ್ ಅಂತ.